ಹಾಯ್ ಪಾ.
ಹಾಯ್ ಪಾ.
ಅಯ್ಯೋ.
ಅಯ್ಯಯ್ಯೋ.
ಯಾಕೆ ಜನರೇ?
ಯಾಕೂ ಇಲ್ಲ ಜನರೇ, ನಿಮ್ಮ ಲಿಪ್ಟಿಕ್ ಬಹಳ ಇಷ್ಟ ಆಯ್ತು ಜನರೇ.
ಇದು ಗೊತ್ತಿಲ್ವಾ ಜನರೇ?
ನಿಜವಾಗ್ಲೂ ಜನರೇ, ಈ ರೇಷು ಅಂಟೆ ಆಣೆಗೂ ನನಗ್ ಗೊತ್ತಿಲ್ಲ. ನೀ ಸೀಟಿ ಹೊಡಿ ಡುಮ್ಮಕ್ಕ, ಎಷ್ಟ್ ಖುಷಿ ಆಗೈತ್ ನೋಡಿ ಈಗ ನಂಗೆ ಉಗುಳಿದ್ ನೋಡಿ.
ಯಾಕೆ ಬೇಕು ಜನರೇ?
ಹೋಗ್ಲಿ ಬಿಡ್ರಿ ಜನರೇ, ನಿಮಗ ಲವ್ ಮ್ಯಾರೇಜ್ ಇಷ್ಟ, ಅರೇಂಜ್ ಮ್ಯಾರೇಜ್ ಇಷ್ಟ ಜನರೇ?
ಅದೆಲ್ಲ ನಿಮ್ಗ್ಯಾಕೆ?
ನಮ್ಗೆ ಯಾಕ? ಯಾಕಂದ್ರ ನಾ ನಿಮ್ಮನ್ನ ಪ್ರೀ ಪ್ರೀ
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಅಡ್ಡ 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 ಬೆಕ್ಕ ಬಂದ್ರ ನೋಡ, ಎಂತ ಚಂದ ನನ್ನ ಲವ್ ಪ್ರಪೋಸಲ್ ಮಾಡಕುಂತಿದ್ದೆ ನಾನು.
ಓಯ್ ಮಾಮ.
ಹೇಳುವ ಸಸಿ.
I love you.
ಮರ್ಯಾದೆ ಅಂತ ಟ್ಯೂಷನ್ಗೆ ಹೋದ್ರ ಸರಿ ಈಗ.
ಹಾಯ್.
ಹಾಯ್.
ನಿಮ್ ಮೊಬೈಲ್ ಕೊಡ್ತೀರಾ?
ನನ್ನ ಮೊಬೈಲ್ ನಮ್ ದೊಡ್ಡ ದೊಡ್ಡಮ್ಮ ಇದಾಳ್ರಿ ರೀಲ್ಸ್ ಮಾಡಾಕ.